ಹುಬ್ಳಿ ಒಳಗೆ ರಾತ್ರಿ ಒಂದು 2 ಗಂಟೆ ಏನೋ ಆಗಿತ್ತು.
ಹ್ಮ್ ಹ್ಮ್
ಆ ಟೈಮ್ನಾಗ ನನ್ನ ಸ್ಟೇಗೆ ಹೋಗೋ ಮುಂದೆ ನಿದ್ದೆ ಬರತ್ತಿರಲಿಲ್ಲ. ಸುಮ್ಮನೆ ಹಾಗೆ ಕಾರ್ ತೊಗೊಂಡು ಹೊರಗೆ ಹೋಗಿದ್ದೆ ನಾನು. ಹೊರಗೆ ಹೋದಾಗ ಒಬ್ಬ ಟೂ ವೀಲರಲ್ಲಿ ಚೇಸ್ ಮಾಡ್ಕೊಂಬಂದು ಸ್ಟಾಪ್ ಮಾಡ್ದೆ. ಸ್ಟಾಪ್ ಮಾಡಿಬಿಟ್ಟು ನನ್ನ ಶೆಲ್, ಅಲ್ಲೊಂದು ಶೆಲ್ ಪೆಟ್ರೋಲ್ ಬಂಕ್ ಅನ್ಸುತ್ತೆ, ಶೆಲ್ ಪೆಟ್ರೋಲ್ ಬಂಕ್ನಾಗ ಮಾತ್ರ ಅದು ಕೆಫೆ ಎಲ್ಲ ಓಪನ್ ಇರ್ತೈತಲ್ಲ, ಅಲ್ಲಿ ಹೊಟ್ಟೆ ಸತ್ತೈತೆ ಅಂತ ಅಂದ್ಕೊಂಡು ಏನೋ ತಿನ್ನೋಕೆ ಏನೋ ಸಿಗುತ್ತೆ ಅಂತ ಅಂದ್ಕೊಂಡು ತೊಗೊಂಡು ಕಾರ್ ತೊಗೊಂಡು ಹಿಂಗೆ ಬರತ್ತೀವಿ.
ಹ್ಮ್
ಅಲ್ಲಿಂದ ಯಾರೋ ಒಬ್ಬನ ಹೇಳೋ, ಅಲ್ಲಿಂದ ಚೇಸ್ ಮಾಡ್ಕೊಂಡು ಒಬ್ಬ ಬಂದಿದ್ದ.
ಓ
ನಿಂದಿರಿಸಿ ಫುಲ್ ಶಿವರ್ ಆಗತ್ತಿದ್ದ, ಫುಲ್ ನಡಗಾಗತ್ತಿದ್ದ, ನಡಗಾಗತ್ತಿದ್ದ. ಆಮೇಲೆ ಬಂದು ಗಟ್ಟಿಗೆ ಹಗ್ ಮಾಡ್ಕೊಂಡೆ, ಸರ್ ನಾ ಹಗ್ ಮಾಡ್ಕೊಳ್ರಿ ಅಂತಂದು. ಹಗ್ ಮಾಡ್ಕೊಂಡ್ಮೇಲೆ ಇನ್ಸ್ಟಾಗ್ರಾಮ್ನಾಗ ತೋರಿಸಿ, ಸರ್ ನಂದು ಲವ್ ಮ್ಯಾರೇಜ್ ಸರ್, ನಾವು ಫಸ್ಟ್ ಮನೆಗೆ ಒಪ್ಕೊಳ್ಳಿಲ್ಲ ಸರ್ ಯಾರು, ಆಮೇಲೆ ನಾನು ಲವ್ ಮ್ಯಾರೇಜ್ ಮಾಡಿಕೊಂಡು ಈಗ ನಾನೇ ಕೆಲಸ ಮಾಡ್ಕೊತೀನಿ ಸರ್, ನಂದು ಫಸ್ಟ್ ಇನ್ಸ್ಟಾಗ್ರಾಮ್ ಪಿಕ್ಚರ್ ನಿಮ್ಮದೇ ಸರ್ ನಂದು ಅಂದ್ಬಿಟ್ಟು ತೋರ್ಸಿದ್ರೆ ಅವ್ನು ಇನ್ಸ್ಟಾಗ್ರಾಮಲ್ಲಿ ಸುಮಾರಷ್ಟು ಪಿಕ್ಚರ್ಗಳು ನನ್ನ ಫೋಟೋಸ್ ಹಾಕೊಂಡಾನೆ.
ಹ್ಮ್ ಹ್ಮ್ ಓ ಹ್ಮ್
ಆ ಒಂದು ವಾಲ್ಪೇಪರು ಮೊಬೈಲ್ನಾಗೆ ನನ್ನ ಫೋಟೋ ಇತ್ತು.
ಹ್ಮ್
ಆಮೇಲೆ ನಂದು ಗುಲ್ಟೂಲಿ ಬರುವಂಥ ಲಾಸ್ಟ್ ಡೈಲಾಗು ಅದನ್ನು ಫಂಬಲ್ ಮಾಡ್ಕೋತಾ ಹೇಳೋಕ್ಕೆ ಶುರು ಮಾಡಿದೆ. ನೀವು ಫಸ್ಟ್ ಸಮಾಧಾನ ಆಗು, ನೀನು ಸಮಾಧಾನ ಆಗು ಅಂದ್ಕೊಂಡು ಆಮೇಲೆ ಹಗ್ ಮಾಡಿ ಮಾತಾಡಿಕೊಂಡು ಒಂದು ಫೋಟೋ ತೊಗೊಂಡು ಹೊರಟೆ.
ಹ್ಮ್ ಹ್ಮ್
ಆ ಥರ ಸುಮಾರಷ್ಟು ಇದ್ದಾವೆ ಫ್ಯಾನ್ ಮೂಮೆಂಟ್ಗಳು. ನಾನೇ ಎಮೋಷ್ನಲ್ ಆಗಿಬಿಡ್ತೀನಿ. ಆಮೇಲೆ ವೆರಿ ರೀಸೆಂಟ್ಲಿ ನಿನ್ನೆ ಬೆಳಗ್ಗೆ ಏನಾಯಿತು, ರಾತ್ರಿ 2 ಗಂಟೆ ಆಗಿತ್ತು, ನಿದ್ದೆ ಬರೋಲ್ದಾಗಿತ್ತು.
ಹ್ಮ್ ಹ್ಮ್
ಯಾಕೆ ನಿದ್ದೆ ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಅಂದ್ಕೊಂಡು ಜಾಸ್ತಿ ಕೂತ್ಕೊಂಡು ಒಂದು 2 ಸಿನಿಮಾ ನೋಡಿಬಿಟ್ಟಿದ್ದೆ. ಮೋಸ್ಟ್ಲಿ ಅದು ಕಣ್ ಸ್ಟ್ರೈನ್ ಆಗಿದ್ದಕ್ಕೋ ಅಥವಾ ಏನೋ ಗೊತ್ತಿಲ್ಲ, ನಿದ್ದೆ ಬರ್ತಿರ್ಲಿಲ್ಲ.
ಹ್ಮ್
ನಾನು ಬೆಂಗಳೂರಿಗೆ ಬಂದಾಗ ಫಸ್ಟ್ ಅವಕಾಶಗಳು ಸಿಗ್ಲಾರ್ದ ಟೈಮ್ನಾಗ ಮತ್ತು ಇದಕ್ಕೆಲ್ಲ ಮನ್ಸಿಗೆ ಬೇಜಾರಾತಪ್ಪ ಅಂದ್ರೆ ಸೀದಾ ಅಣ್ಣಮ್ಮ ಟೆಂಪಲ್ಗೆ ಹೋಗ್ತಿದ್ದೆ. ಗಾಂಧಿನಗರ ಅಲ್ವಾ ಫಸ್ಟ್ ಅವಕಾಶಗಳಂತ ಹುಡ್ಕಕ್ಕೆ ಅಲ್ಲೇ ಅಲ್ಲೇ ಈಗೆಲ್ಲನೂ ಈಗ ನಾಗರಬಾವಿ, RR ನಗರ ಈ ಕಡೆ <laughs> ಶಿಫ್ಟ್ ಆಗ್ಬಿಟ್ಟಿವಿ.
ಹ್ಮ್
ಪ್ರೊಡಕ್ಷನ್ ಹೌಸಸ್ಗಳು ಬೇರೆ ಬೇರೆ ಕಡೆಗೂ.
ಹ್ಮ್ ಹೌದು.
ಫಸ್ಟ್ ತಲೆಗೆ ಬರೋದು ಗಾಂಧಿನಗರ ಅಂತ ಇತ್ತಲ್ಲ, ಅಲ್ಲಿ ಹೋಗಿದ್ದೆ ನಾನು ಅಣ್ಣಮ್ಮ ದೇವಿ ಟೆಂಪಲ್. ಈಗ ಅಲ್ಲೊಂದು SBI ATM ಅದೆಲ್ಲ ನಾನು ಕಾಂಪ್ಲೆಕ್ಸ್ ಥರ ಆಗಿತ್ತು, ಅದೇನೂ ಇರಲಿಲ್ಲ ಅವಾಗ.
ಹ್ಮ್
ಅಲ್ಲಿ ಎದುರಿಗೆ ಕೂತು ಎದುರಿಗೆ ಎಷ್ಟೊಂದು ಸರಿ ಹತ್ತಿದ್ದೀನಿ ನಾನು, ಮಾತಾಡ್ಕೋತೆ. ನಂಗೆ ನಂಬಿಕೆ ಇರೋದ್ರಿಂದ ನೋಡಿರಿ ನಾನು ಕಾಲೇಜ್ ಬಿಟ್ಟೀನಿ, ಇಷ್ಟೆಲ್ಲ ಎಫರ್ಟ್ಸ್ ಹಾಕತ್ತೀನಿ, ನೀವು ಇನ್ನೂ ಅವಕಾಶ ಕೊಡಿಸಿಲ್ಲ ನಂಗೆ ಒಂದು ಅಂತ ಅಂದ್ಕೊಂಡು ದೇವ್ರಿಗೆ ಒಳ್ಳೆ ಫ್ರೆಂಡ್ಸ್ ಥರ ಕಾನ್ವರ್ಸೇಷನ್ ನಮ್ಮದು. ಭಾಳ ಕೆಟ್ಟ ಅನಿಸ್ತೈತಿ, ನೀವು ಇಷ್ಟೆಲ್ಲ ಎಫರ್ಟ್ಸ್ ಹಾಕಿದ್ಮೇಲೆ ಒಂದು ಒಳ್ಳೆ ಅವಕಾಶ ಸಿಗಬೇಕಲ್ಲ, ನೀವು ಏನು ಮಾಡತ್ತೀರಿ ನೀವು ಹಂಗೆ ಅಂತ.
ಹ್ಮ್
ಸೊ ರೀಸೆಂಟಾಗಿ ಭಾಳ ದಿವಸ ಆಗಿತ್ತು, ಹೋಗಿರಲಿಲ್ಲ.
ಹ್ಮ್
ಸೀದಾ ಎದ್ದೆ, ಕಾರಲ್ಲಿ ಹತ್ಕೊಂಡು, ಪೆಟ್ರೋಲ್ ಕಮ್ಮಿ ಇತ್ತು ಕಾರ್ನಾಗ, RR ನಗರಕ್ಕೆ ಹೋದೆ.
ಹ್ಮ್
ನಡ್ಬರ್ಕ್ ನಾಗರಬಾವಿಲಿ ಚಾ ಕುಡಿದೆ. RR ನಗರಕ್ಕೆ ಹೋಗಿ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋದೆ.
ಹ್ಮ್
ಹೋಗಿ ಹಿಂಗೆ ನಮಸ್ಕಾರ ಮಾಡ್ಕೊಂಡು ಹಿಂಗೆ ವಾಪಸ್ ತಿರುಗಿದೆ. ಹಿಂಗೆ ತಿರುಗಿದ್ರೆ ಒಂದು ಫ್ಯಾಮಿಲಿ ನಿಂತ್ಕೊಂಡಿತ್ತು. ಗಂಡ ಹೆಂಡತಿ, ಆ ಹುಡುಗಿ ತಾಯಿ, ಆ ಹುಡುಗಿ ತಮ್ಮ, ಮಂತ್ರಾಲಯದಿಂದ ಬಂದವರು.
ಹ್ಮ್
ಡೌಟ್ ಬಂದು ನಿಂತಾರವರು.
She was all excited. ಅವ್ರಿಗೆ ಬ್ಯಾಗನ್ನು ಕೆಳಗೆ ಇಳಿಸಿಲ್ಲ, ಹಂಗೆ ಇಟ್ಕೊಂಡು ನಿಂತಾರೆ ಅವರು. ನೀವು ನೋಡಿದ ಖುಷಿಲ್ಲ, ನೀವು ಫಸ್ಟ್ ಬ್ಯಾಗ್ ಇಳಿಸ್ರಿ ಅಂತ. ಅವ್ರು ನಿಂತು ಮಾತಾಡಿ, ಸರ್ ನಂಬೋಕ್ಕಾಗಲ್ತು ನನಗೆ, ಎಷ್ಟೊಂದು ಸರಿ ಇಂಟರ್ವ್ಯೂ ನಂಗೆ ನಾನು ನಿಮಗೆ ಲೈವ್ ಬಂದಾಗ ರಿಕ್ವೆಸ್ಟ್ ಕಳಿಸ್ತೀನಿ, ಒಂದು ಸರಿ ಎಕ್ಸೆಪ್ಟ್ ಆಗಿಲ್ಲ, ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಸರ್. ಆಮೇಲೆ ನನಗೆ ನಿಮ್ಮ ಪರಿಚಯ ಮಾಡಿಸಿದ್ದು ನನ್ನ ಹಸ್ಬೆಂಡ್ ಸರ್, ಇವರು ಕೂಡ ಪಾರ್ಟ್ ಟೈಮ್ ರೈತರು ಇವರು ಅಂತ ಅಂದ್ಕೊಂಡು, ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ ಸರ್, ಇಲ್ಲಿ ಕ್ಯಾಬ್ ಬುಕ್ ಮಾಡತ್ತಿದ್ವಿ ಸರ್, ನೀವು ನೋಡಿದ್ವಿ ಅದಕ್ಕೆ ನಿಂತ್ಬಿಟ್ವಿ ಸರ್ ಇಲ್ಲಿ ಕೊಂಡು ನಿಂತು, ಆಮೇಲೆ ಮಂತ್ರಾಲಯದ ಪ್ರಸಾದ ಕೊಟ್ಟು, ಆಮೇಲೆ ಅವ್ರ ತಾಯಿ ಶೀಸ್ ಫ್ರಮ್ ಬೆಳಗಾವ್ ಅಂತ ಇಲ್ಲೇ ಸೆಟ್ಲ್ ಆಗ್ಯಾರೆ, ಅವ್ರ ಆಶೀರ್ವಾದ ಮಾಡಿ, ನಂಗೆ ಭಾಳ ಖುಷಿ ಆಕೈತಿ ನೀವು ರೈತರ ಬಗ್ಗೆ ಹೇಳಿದ ಡೈಲಾಗು, ಆಮೇಲೆ ಕುವೆಂಪು ಅವ್ರ ಕವನ ಆಗಲಿ, ನಂಗೆ ಭಾಳ ನನಗೆ ಎಷ್ಟು ಮೋಟಿವೇಟ್ ಆಗಿದ್ದೀವಿ ನಾವು ಅಂದರೆ ಎಕ್ಸೈಟಾಗಿ ಮಾತಾಡತ್ತಿದ್ರು.
So sweet. Okay.
ಅವ್ರ ಹೆಸರು ಕೇಳೋದು ಮರ್ತ್ಬಿಟ್ಟೆ ನಾನು.
Oh.
ನಾನು ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೆ ನಾನು ಫೋಟೋಸು. ಸೊ ಹೆಸರು ಕೇಳಲಿಲ್ವಲ್ಲ ಅವ್ರದ್ದು ಅಂತ ಅಂದ್ಕೊಂಡು. ಯಾಕೆ ಆ ಇನ್ಸಿಡೆಂಟ್ ಹೇಳತ್ತೀನಂದರೆ, ನನಗೆ I was feeling low. ಏನೋ ಒಂದು ಸಮಸ್ಯೆ ಅಂತಲ್ಲ, ಅಂದ್ರೆ ಸಮ್ ಟೈಮ್ ಅದು ಒಂದಿಷ್ಟು ಕೆಲಸಗಳು ಭಾಳ ದಿವಸ ಅಂದ್ಕೊಂಡಿರೋ ಕೆಲಸಗಳು ಆಗದೇ ಇದ್ದಾಗ ಅಲ್ಲಿಗೆ ಹೋದೆ, ಅಲ್ಲಿ ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ವಾಪಸ್ ಹಿಂಗೆ ತಿರುಗಿದಾಗ ಅವ್ರು ಮಾತಾಡಿದ್ದು ಕಂಪ್ಲೀಟ್ ಮೂಡೇ ಚೇಂಜ್ ಮಾಡಿಬಿಡ್ತೆ ನನ್ನ. ಯಾವುದೋ ಒಂದು ಟೈಮ್ನಾಗ ಸಣ್ಣ ಸಣ್ಣ ವಿಷಯಗಳು ಭಾಳ ನೋವು ಮಾಡಿರ್ತಾವು, ಸಿಗೋ ಮರ್ಯಾದೆ ಸಿಕ್ಕಿರೋದಿಲ್ಲ, ಪ್ರೀತಿ ಸಿಕ್ಕಿರೋದಿಲ್ಲ. ಇವಾಗ ನಾವು ಕೇಳೋದಕ್ಕಿಂತ ಸಾವಿರ ಪಟ್ಟು ಪ್ರೀತಿ ಸಿಗ್ತೈತಲ್ಲ, ಅವ್ರು ಯಾರು ಅಂತಲೂ ನಮ್ಗೆ ಗೊತ್ತಿರಂಗಿಲ್ಲ, ಅಷ್ಟು ಆತ್ಮೀಯವಾಗಿ ಮಾತಾಡ್ತಾರೆ, ಅವರು ಎಕ್ಸೈಟ್ ಆಗ್ತಾರೆ, ಕೆಲವ್ರು ಅತ್ತು ಬಿಟ್ಟಾರೆ, ಅಷ್ಟು ಪ್ರೀತಿ ಸಿಗುತ್ತಲ್ಲ, ನಾವು ಭಾಳ ಪುಣ್ಯ ಮಾಡಿ ಬಿಡಪ್ಪ ನಾವು ಅಂತ ಅನ್ಸುತ್ತೆ.